ಹರೇ ಕೃಷ್ಣ, ನಮಸ್ತೆ ಎಲ್ರಿಗೂ. ಇದು ನೋಡಿ ಸಿರಿಧಾನ್ಯದಿಟ್ಟು. ಎಲ್ಲ ಸಿರಿಧಾನ್ಯಗಳ ಜೊತೆಗೆ ಸ್ವಲ್ಪ ಗೋಡಂಬಿ ಬಾದಾಮಿ ಎಲ್ಲ ಹಾಕ್ಬಿಟ್ಟು ಪುಡಿ ಮಾಡಿಕೊಟ್ಟಿದ್ದಾರೆ ನಮ್ಮಮ್ಮ. ಇವತ್ತಿಂದ ಸ್ವಲ್ಪ ಸ್ಟ್ರಿಕ್ಟಾಗಿ ಡಯಟ್ ಮಾಡೋಣ ಅಂತ ಹೇಳ್ಬಿಟ್ಟು ಬೆಳಗ್ಗೆ ಬರೀ ರಾಗಿ ಅಂಬ್ಲಿಯಲ್ಲಿದ್ದೆ ಸಂಜೆ ತನಕ. ಈಗ 4 ಗಂಟೆ ಆಯಿತು, ಸ್ವಲ್ಪ ಹೊಟ್ಟೆ ಹಸಿವಾಯಿತು. ಏನೇನು ಬೇಕೋ ತಿನ್ನೋದಕ್ಕಿಂತ ಸಿರಿಧಾನ್ಯದ ದೋಸೆ ಮಾಡ್ಕೊಂಡು ತಿಂತಾಯಿದ್ದೀನಿ. ಇದನ್ನು ಸ್ವಲ್ಪ ದೋಸೆ ಥರನೇ ಅಕ್ಕಿಟ್ಟು ಮಿಕ್ಸ್ ಮಾಡ್ಕೊಂಡು, ಸ್ವಲ್ಪ ಅಕ್ಕಿಟ್ಟು ಮಿಕ್ಸ್ ಮಾಡ್ಕೊಂಡು ಕಲಿಸ್ಕೊಂಡು ಈ ಥರ ಮುಚ್ಚಿ ಬೇಯಿಸಬೇಕು ನೀಟಾಗಿ. ಹಾಗೆ ಇದಕ್ಕೆ ನಾನು ಸೊಪ್ಪಿನ ಸಾಂಬಾರನ್ನು ಮಾಡ್ಕೊಂಡಿದ್ದೀನಿ. ಮತ್ತು ಅದ್ರ ಜೊತೆಗೆ ಬೇರೆ ಬೇರೆ ಫೈಬರ್ ಅಂಶ ಸಿಗಬೇಕಲ್ವ. ಒಂದು ಖಾಲಿ ಹೊಟ್ಟೆಯಲ್ಲಿ ಉಪವಾಸ ಆದರೆ 3 ದಿನ ಬೇಗ ಸಣ್ಣ ಆಗಿಬಿಡ್ತೀವಿ, ಮತ್ತು ಎಗೇನ್ ದಪ್ಪ ಆಗಿಬಿಡ್ತೀವಿ. ಅದೇ ನಾವು ಕೊಬ್ಬು, ರಕ್ತದಲ್ಲಿರುವಂತಹ ದೇಹದಲ್ಲಿರುವಂತಹ ಕೊಬ್ಬನ್ನು ಕರಗಿಸ್ಬೇಕು ಅಂದಾಗ ನಾವು ಫೈಬರ್ ಇರುವಂತಹ ಆಹಾರಗಳನ್ನು, ವಿಟಮಿನ್, ಪ್ರೋಟೀನ್ ಸಿಗುವಂಥ ಆಹಾರಗಳನ್ನು ಬಳಸಬೇಕಾಗುತ್ತೆ. ಮತ್ತು ಚೆನ್ನಾಗಿ ನೀರು, ಮಜ್ಜಿಗೆ, ಸೌತೆಕಾಯಿ, ನೀರಿನ ಅಂತಹ ಇರುವಂತಹ ಅಂಶಗಳನ್ನು ಜಾಸ್ತಿ ಜಾಸ್ತಿ ಸೇವನೆ ಮಾಡಬೇಕಾಗುತ್ತೆ. ನಾನು ಇದಕ್ಕೆ ಎಣ್ಣೆ ಸ್ವಲ್ಪ ಹಾಕ್ಕೊಂಡಿದ್ದೆ ಒಂದೇ ದೋಸೆಗಷ್ಟೇ. ಇನ್ನು ನೆಕ್ಸ್ಟು ನಾನು ತುಪ್ಪ, ಇದು ಕೂಡ ಮನೆ ಮಾಡಿಕೊಟ್ಟಿರೋದು, ಈ ತುಪ್ಪವನ್ನು ಬಳಸಿ ದೋಸೆ ಮಾಡ್ತಾಯಿದ್ದೀನಿ. ನೋಡೋಣ ಹೆಂಗೆ ಬಂದಿದೆ ಅಂತ. ತುಂಬ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಅಕ್ಕಿಟ್ಟನ್ನು ಮಿಕ್ಸ್ ಮಾಡ್ಕೊಬೇಕು. ಇಲ್ಲಿ ನೋಡಿ ಚೆನ್ನಾಗಿ ಬಿಡುತ್ತೆ ದೋಸೆ. ಫಸ್ಟು ಸ್ಟಾರ್ಟಿಂಗ್ ಗೊತ್ತಾಗ್ತಿರ್ಲಿಲ್ಲ ನನಗೆ. ಆಮೇಲೆ ಅಮ್ಮಂಗೆ ಕಾಲ್ ಮಾಡಿ ಕೇಳಿದೆ, ದೋಸೆಗೆ ಯಾವ ರೀತಿ ಕಲಿಸ್ಕೊಬೇಕು, ಏನೇನು ಮಿಕ್ಸ್ ಮಾಡ್ಕೊಬೇಕು ಅಂತ. ಸ್ವಲ್ಪ ಅಕ್ಕಿ ಹಿಟ್ಟು ಅಂತ ಹೇಳಿದ್ರು. ಇದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಳ್ಳೋಣ, ಎಣ್ಣೆ ಬೇಡ. ಎಣ್ಣೆಕ್ಕಿಂತ ತುಪ್ಪ ಒಳ್ಳೆಯದು ಆರೋಗ್ಯಕ್ಕೆ. ಸ್ವಲ್ಪ ಸ್ವಲ್ಪ ಹಾಕ್ಕೊಬೇಕು. ನನ್ನ ಮಕ್ಕಳು ಬರ್ತಾರೆ ಅಂತ ಅವರಿಗೊಂದು ಸ್ವಲ್ಪ ಇಟ್ಟಿದ್ದೀನಿ. ನೆಕ್ಸ್ಟ್ ನನ್ನ ಮಕ್ಕಳು ಬರ್ತಾರೆ, ಅವರು ಕೂಡ ಪಾಪ ಬಾಯಿ ಸರಿಯಿಲ್ಲ, ಬಾಯೆಲ್ಲ ಹೀಟಾಗಿ ಸ್ವಲ್ಪ ಒಡೆದೋಗಿದೆ. ಅದಕ್ಕೋಸ್ಕರ ಅವರಿಗೂ ಕೂಡ ಇದನ್ನು ಸೊಪ್ಪಿನ ಸಾಂಬಾರು ಸಪ್ಪಗೆ ಮಾಡಿದ್ದೀನಿ. ಅವರು ಕೂಡ ತಿಂತಾರೆ. ಅವರಿಗೂ ಕೂಡ ಸ್ವಲ್ಪ ಪ್ರೋಟೀನ್ ಎಲ್ಲ ಸಿಗಬೇಕಲ್ವ ಆಟ ಆಡೋಂಥ ಮಕ್ಕಳು, ಅದಕ್ಕೋಸ್ಕರ ದೋಸೆ ಮಾಡ್ತಾಯಿದ್ದೀನಿ. ಇದರಿಂದ ತುಂಬ ಉಪಯೋಗ ಆಗುತ್ತೆ. ತುಂಬ ಬೇಗ ಹೆಲ್ದಿಯಾಗಿ ವೆಯ್ಟ್ ಲಾಸ್ ಮಾಡ್ಬೋದು. ನಾವು ವೆಯ್ಟ್ ಲಾಸ್ ಮಾಡೋಕ್ಕೆ ಜಿಮ್ಗೆ ಹೋಗ್ತೀವಿ, ಜುಂಬಾ ವರ್ಕೌಟ್ಗೆ ಹೋಗ್ತೀವಿ, ಡ್ಯಾನ್ಸ್ ವರ್ಕೌಟ್ಗೆ ಹೋಗ್ತೀವಿ, ಎಷ್ಟು ಏನೇನೆಲ್ಲ ಹೋಗ್ತೀವಿ. ಬಟ್ ಯಾವುದೇ ರೀತಿ 1 ಗ್ರಾಮ್ ಸಣ್ಣ ಆಗಿರೋದು ನಾನು ನೋಡಿಲ್ಲ. ಎಷ್ಟು ಜನ ಸ್ಟೇಡಿಯಮಿಗೆ ವಾಕ್ ಬರ್ತಾರೆ, 1 ಗ್ರಾಮ್ ಕೂಡ ಸಣ್ಣ ಆಗಿಲ್ಲ. ನೀವು ಚೆನ್ನಾಗಿ ಮನೆಯಲ್ಲೇ ಸಿಗೋವಂಥದ್ರಲ್ಲೇ ನೀವು ಡಯಟ್ ಮಾಡೋದ್ರಿಂದ ತುಂಬ ಬೇಗನೂ ಸಣ್ಣ ಆಗ್ಬೋದು, ಯಾವುದೇ ರೀತಿಯ ಖರ್ಚು ಇರೋದಿಲ್ಲ, ಆರೋಗ್ಯಕ್ಕೂ ಒಳ್ಳೆಯದು. ಬಟ್ ನಾವು ಮೆಂಟಲಿ ಪ್ರಿಪೇರ್ ಆಗಿರಬೇಕು, ನಾನು ಸಣ್ಣ ಆಗಲೇಬೇಕಂತ. ಸಣ್ಣ ಆಗೋದ್ರಿಂದ 40 ವರ್ಷದೊಳಗಡೆ ನಾವು ಸಣ್ಣ ಆದರೆ ಸಣ್ಣ ಆದಂಗೆ, ಅದಕ್ಕಿಂತ ಮೇಲೆ ನಾವು ಸಣ್ಣ ಆಗ್ತೀವಿ ಅಂತ ಪ್ರಯತ್ನ ಏನಾದರೂ ಪಟ್ಟರೆ ಖಂಡಿತವಾಗ್ಲೂ ನಾವು ಸಣ್ಣ ಆಗೋಕ್ಕೆ ಚಾನ್ಸೇ ಇಲ್ಲ. ಆದಷ್ಟು ಬೇಗ ಯಾರ್ಯಾರು ದಪ್ಪ ಇದ್ದೀರಾ ಇದ್ರ ಬಗ್ಗೆ ಯೋಚನೆ ಮಾಡಿ, ಸಣ್ಣ ಆಗೋದ್ರ ಕಡೆ ಗಮನ ಕೊಡಿ. ಇನ್ನೂ ಈ ಥರ ಹೆಲ್ದಿ ಟಿಪ್ಸ್ಗಳನ್ನು ನಾನು ಅವಾಗ ಅವಾಗ ಇವಾಗ ಹೇಳ್ತಾ ಇರ್ತೀನಿ. ಇವಾಗ ನಾನು ಚಟ್ನಿಲಿ ಒಂದೆರಡು ಟೇಸ್ಟ್ ನೋಡೋಣ ಅಂತ ಹೇಳ್ಬಿಟ್ಟು ಚಟ್ನಿ ತುಪ್ಪವನ್ನು ಹಾಕ್ಕೊಳ್ತಾ ಇದ್ದೀನಿ. ಸಖತ್ತಾಗಿರುತ್ತೆ. ಇದಕ್ಕೊಂದು ಸ್ವಲ್ಪ, ಇದಕ್ಕೊಂದು ಸ್ವಲ್ಪ.
ಆಹಾ, ಎಷ್ಟು ಚೆನ್ನಾಗಿದೆ ಗೊತ್ತಾ ಸ್ಮೆಲ್ಲು. ತಗೊಳ್ಳಿ, ತುಂಬ ಚೆನ್ನಾಗಿದೆ. ನೀವು ಕೂಡ ಇದನ್ನು ಒಮ್ಮೊಮ್ಮೆ ಟ್ರೈ ಮಾಡಿ.